ಇವತ್ತು ಬೆಳಗ್ಗೆನೆ ನಾನು ಬಂದಿದ್ದು ತುಮಕೂರು ಬಸ್ ಸ್ಟ್ಯಾಂಡ್ಗೆ ಅಂತ ಹೇಳ್ಬಿಟ್ಟು. ಸೊ ಇವತ್ತು ನನಗೆ ಲೊಕೇಶನ್ ಕೊಟ್ಟಿರೋದು ಸಿರಾಗೆ. ಸೊ ಫೈನಲಿ ನಾವು ಸಿರಾ ಕಡೆಗೆ ಹೊರಟ್ವಿ. ಇವತ್ತು ಟೋಲ್ ಹತ್ರ ನೋಡಿದ್ರೆ ಸಖತ್ತು ಗಾಡಿಗಳು ವೇಟ್ ಮಾಡ್ತಿದ್ವು. ಅದೇ ಸೈಕಲ್ ಗ್ಯಾಪ್ ಅಲ್ಲಿ ನಾವು ನಮ್ಮ ಟೋಲ್ ನ ಪಾಸ್ ಮಾಡ್ಕೊಂಡು ಅಲ್ಲಿಂದ ಹಿಸ್ಟಾರಿಕಲ್ ಪ್ಲೇಸ್ ಆದ ಸಿರಾಕ್ಕೆ ಬಂದೇ ಬಿಟ್ವಿ. ನಾವು ಐತಿಹಾಸಿಕ ನಗರ ಸಿರಾಕ್ ಬಂದ್ಬಿಟ್ಟು ಅಲ್ಲಿಂದ ಸೀದಾ ನಮ್ಮ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಇಳಿದು ಬಿಟ್ಟು ನಾನು ಲೊಕೇಶನ್ಗೆ ಹೋದೆ. ಲಾಗಿನ್ ಆಗ್ಬಿಟ್ಟು ಅದಾದ್ಮೇಲೆ ನಾನು ಹೋಗಿದ್ದು ಟಿಫನ್ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ದೋಸೆ ಜೊತೆಗೆ ಪಲಾವ್ ಎಲ್ಲ ತಿನ್ಕೊಂಡು ಅಲ್ಲಿಂದ ಸೀದಾ ಬಂದು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ಮಧ್ಯಾಹ್ನ ಟೈಮಲ್ಲಿ ನಾನು ಜಾಮಿಯಾ ಮಸೀದಿಗೆ ನಮಾಜಿಗಂತ ಹೋದೆ. ಸೊ ಇವತ್ತು ಮಳೆ ಬರೋ ತರ ಆಗಿದ್ದಿಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಒಳಗಡೆ ಹೋಗಿ ಮಸ್ತಾಗಿ ನಮಾಜಿ ಮುಗಿಸ್ಕೊಂಡು ಬರ್ಬೇಕಾದ್ರೆ ಊಟ ಗೀಟ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಂದು ಡ್ಯೂಟಿ ಮಾಡ್ಕೊಂಡು ಕೂತಿದ್ದೆ. ನನಗೆ ಇವತ್ತು ಒಬ್ರು ಮೀಟ್ ಮಾಡಕ್ಕೆ ಸ್ಪೆಷಲ್ ಪರ್ಸನ್ ಬರ್ತಾರಂತ ಹೇಳಿದ್ರು. ಅವರೇ ನಮ್ಮ ಓವೈಸ್ ಭಾಯ್. ಅವರು ಪ್ರಾಪರ್ ಸಿರಾದವ್ರೆ. ಓವೈಸ್ ಭಾಯ್ ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡ್ತಿದ್ದಾರೆ. ಅವರು ನನಗೆ ಭೇಟಿ ಆಗ್ಬೇಕು ಅಂತ ಹೇಳ್ತಾನೆ ಇದ್ರು. ಸೊ ಫೈನಲ್ ಆಗಿ ಇವತ್ತು ನಾವು ಭೇಟಿ ಮಾಡ್ಬಿಟ್ಟು ಸಾರದಲ್ಲಿ ಟೀ ಕುಡ್ಕೊಂಡು ಅಲ್ಲಿಂದ ಸೀದಾ ನಾವು ಕೌಂಟರ್ ಹತ್ರ ಬಂದ್ವಿ. ಇವತ್ತು ಓವೈಸ್ ಭಾಯ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಅವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಸೈಕಲ್ ಗ್ಯಾಪ್ ಅಲ್ಲಿ ಬಂದು ನನ್ನ ಮೀಟ್ ಮಾಡಿ ಹೋಗಿದ್ದು. So thank you so much Bhai, ನೀವು ಬಂದು ನನಗೆ ಮೀಟ್ ಮಾಡಿದ್ದಕ್ಕೆ. ಸೊ ಮತ್ತೊಮ್ಮೆ ಸಿಗೋಣ, ಮಗದೊಮ್ಮೆ ಸಿಗೋಣ. ಫೈನಲ್ ಆಗಿ ನಾನು ಸಿರಾ ಬಿಟ್ಟು ತುಮಕೂರು ಕಡೆಗೆ ಬಂದೇ ಬಿಟ್ಟೆ. ಸೊ ತುಮಕೂರಲ್ಲಿ ಇಳಿದ್ಬಿಟ್ಟು ಬರ್ಬೇಕಾದ್ರೆ ನನ್ನ ತಮ್ಮ ಸಿಗ್ದ, ಅವನ ಜೊತೆ ಸೀದಾ ಮನೆ ಕಡೆಗೆ ಬಂದೇ ಬಿಟ್ಟೆ.